ಎಲ್ಲರಿಗೂ ನಮಸ್ಕಾರ ರೀ. ಹಂಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬಕ್ಕೆ ಭಾಳ ನಮೂನಿ ಸ್ವೀಟ್ ಮಾಡ್ತಾರೆ, ಪಾಯಸ ಮಾಡ್ತಾರೆ. ಪಾಯಸದೊಳಗೆ ಭಾಳ ನಮೂನಿ ಅದಾವ. ಅಂಥದ್ರೊಳಗೆ ಇವತ್ತೊಂದು ಸ್ಪೆಷಲ್ ಪಾಯಸದ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇಲ್ಲಿ ತನಕ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಈ ವಿಡಿಯೋ ಪೂರ್ಣ ನೋಡ್ರಿ. ಇದಕ್ಕೆ ನಾವು ಗಸಗಸೆ ತೊಗೊಂಡೀವ್ರಿ. ಗಸಗಸೆ ಅಂದ ಕೂಡಲೇ ನಿಮ್ಗೆ ಗೊತ್ತಾಗಿರ್ಬೋದು. ಇದಕ್ಕೆ ನಾವು ಒಣ ಕೊಬ್ಬರಿ ತೊಗೊಂಡೀವ್ರಿ. ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಎರಡೂ ಇದ್ರೆ ಭಾಳ ಬೆಸ್ಟ್. ನಾವು ಇದಕ್ಕೆ ಒಣ ಕೊಬ್ಬರಿ ಅಷ್ಟೇ ಬಳಸಾತೇವ್ರಿ. ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀವಿ. ಇದಕ್ಕೆ ನಾವು ಅನ್ನ ಮಾಡೋ ಅಕ್ಕಿ ಯಾವುದೇ ಇರಲಿ, ಆ ಅಕ್ಕಿ ತಗೋರಿ. ಒಂದು ಏಳೆಂಟು ಬದಾಮ, ಏಳೆಂಟು ಕಾಜು, ಆಮೇಲೆ ಬೆಲ್ಲ, ಗಸಗಸೆ, ಕೊಬ್ಬರಿ ಏನೈತಲ್ಲ ಎಲ್ಲ ನಾವು ರೆಡಿ ಮಾಡಿ ಒಂದು ಪ್ಲೇಟ್ನೊಳಗೆ ಇಟ್ಕೊಂಡ್ಬಿಟ್ಟೇವೆ ನೋಡ್ರಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ರೆ ಈ ಪಾಯಸ ಮಸ್ತ್ ಅಂದ್ರೆ ಮಸ್ತ್ ರೆಡಿಯಾಗಿ ಬರ್ತೈತ್ರಿ. ಈ ಪಾಯಸ ಈ ಯುಗಾದಿಗೆ ಮಾಡೋದ ಮರಿಬೇಡ್ರಿ. ಈಗ ನಾವೊಂದು ಬೌಲ್ ತೊಗೊಂಡು ಆ ಬೌಲ್ ಒಳಗೆ ನೀರು ಹಾಕಿ, ನೀರಿನೊಳಗೆ ಬದಾಮ ಮತ್ತು ಕಾಜು ಒಂದು 2 ಗಂಟೆ, 1ರಿಂದ 2 ಗಂಟೆ ನೆನೆಯಾಕೆ ಇಟ್ಬಿಡೋದ್ರಿ. ಅಂದ್ರೆ ಭಾಳ ಚಂದ ನೈಸ್ ಆಕಾವ. ಈಗ ಒಂದು ಸ್ಟವ್ ಮೇಲೆ ನಾವು ಪ್ಯಾನ್ ಇಟ್ಕೊಂಡು ಪ್ಯಾನ್ ಒಳಗೆ 2 ಟೀ ಸ್ಪೂನ ಅಕ್ಕಿ, ಆಮೇಲೆ 3ರಿಂದ 3.5 ಟೀ ಸ್ಪೂನ ಗಸಗಸೆ ಹಾಕಿ ನಾವು ಅದನ್ನು ಹುರ್ಕೊಳಕತ್ತೀವಿ ರೀ. ಹೆಂಗೆ ಹುರಿಯೋದಪ್ಪ ಅಂದ್ರೆ ಗಸಗಸೆ ಮತ್ತು ಅಕ್ಕಿ ಎರಡೂ ಚಟಪಟ ಅಂತವ್ರಿ. ಗಸಗಸೆ ಒಳಗೆ ಪ್ಯಾನ್ ಒಳಗೆ ಡ್ಯಾನ್ಸ್ ಮಾಡಕ್ಕೆ ಹಿಡಿತಾವ್ರಿ. ಅಲ್ಲಿ ತನಕ ನಾವು ಇದನ್ನು ಗಸಗಸೆ ಸ್ವಲ್ಪ ಕಲರ್ ಚೇಂಜ್ ಆಕಾವ್ರಿ. ಕಲರ್ ಚೇಂಜ್ ಆಗೋ ತನಕ ಅದ್ರದ್ದೊಂದು ಘಮ ಬರ್ತೈತಿ. ಆ ಘಮ ಬರೋ ತನಕ ನಾವು ಗಸಗಸೆನ ಚೆನ್ನಾಗಿ ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿದ ನಂತರ ನಾವು ಅದನ್ನು ಮಿಕ್ಸಿಗೆ ಹಾಕೋದ್ರಿ. ಮಿಕ್ಸಿಗೆ ಹಾಕಿ ಒಂದೊಂದು ಒಂದೊಂದು ಅದನ್ನು ನೈಸ್ ಮಾಡೋದ್ರಿ. ಹೆಂಗೆ ನೈಸ್ ಮಾಡೋದಪ್ಪ ಅಂತಂದ್ರೆ ಫುಲ್ ಹಿಟ್ಟು ಥರ ಆಗ್ಬೇಕ್ರಿ ಅದು. ಈಗ ನೀವು ನೋಡ್ತಿರ್ಬೋದು, ನೈಸ್ ಆಗೈತಿ. ಈಗ ನಾವು ಅದಕ್ಕೆ ಕೊಬ್ಬರಿ ಸೇರ್ಸಾಕತ್ತಿದ್ದೀವಿ ರೀ. ಕೊಬ್ಬರಿ ನೀವು ಒಣ ಕೊಬ್ಬರಿನೂ ಸೇರಿಸ್ರಿ, ಹಸಿ ಕೊಬ್ಬರಿ ಇತ್ತಂದ್ರೆ ಹಸಿ ಕೊಬ್ಬರಿ ಸೇರಿಸ್ರಿ. ಈಗ ನಾವು ಅದಕ್ಕೆ ನೆನೆಸಿಟ್ಕೊಂಡಂಥ ಕಾಜು ಮತ್ತು ಬದಾಮ ಈಗ ನಾವು ಅದನ್ನು ಡ್ರೈ ತಿರುಗಿಸೇವ್ರಿ ಒಣದ. ಈಗ ನಾವು ನೀರು ಹಾಕಾಕತ್ತಿದ್ದೇವೆ ನೋಡ್ರಿ. ನೀರು ಹಾಕಿ ಫುಲ್ ಫೈನ್ ಪೇಸ್ಟ್ ಮಾಡ್ಕೊಂಬಿಡೋದ್ರಿ. ಮಸ್ತ್ ಅಂದ್ರೆ ಮಸ್ತಂಗೆ ಪೇಸ್ಟ್ ಮಾಡ್ಕೊತಂದ್ರೆ ಭಾಳ ಭಾರಿ ಬರ್ತೈತಿ ನಮ್ದಿದ ಪಾಯಸ. ಈಗ ನೀವು ನೋಡ್ತಿರ್ಬೋದು, ಮಿಕ್ಸಿ ಒಳಗೆ ಗಿರ್ರ ಅನ್ನಕತೈತ್ರಿ ಅದು. ಹಿಂಗೆ ಗಿರ್ರ ಅಂತೇಳಿ ಭಾಳ ತನಕ ಅನ್ಸೋದ್ರಿ. ಫುಲ್ ನೈಸ್ ಆಗ್ತೈತಿ ಅದು. ನೈಸ್ ಎಷ್ಟು ಆಕೈತಲ್ಲ ಅಷ್ಟು ಪಾಯಸ ಮಸ್ತ್ ಆಕೈತ್ರಿ. ಈಗ ನಾವು ಸ್ಟವ್ ಮೇಲೆ ಒಂದು ಬಾಂಡ್ಲಿ ಇಟ್ಕೊಂಡು ಬಾಂಡಿ ಒಳಗೆ ನಾವು ಬೆಲ್ಲ ಹಾಕಕತ್ತಿದ್ದೇವೆ ರೀ. ಬೆಲ್ಲ ಹಾಕಿ ಆ ಬೆಲ್ಲ ನೆನೆಯುವಂಗೆ ಅಷ್ಟೇ ನೀರು ಹಾಕೊಂಡ್ಬಿಡೋದ್ರಿ. ನಿಮ್ಗೆ ಸಿಹಿ ನೋಡ್ಕೊಂಡು ಬೆಲ್ಲ ಹಾಕೋರಿ ನೀವು. ಸ್ವಲ್ಪ ಜಾಸ್ತಿ ಸಿಹಿ ತಿನ್ನೋರು ಇರ್ತಾರೆ, ಸ್ವಲ್ಪ ಕಡಿಮೆ ತಿನ್ನೋರು ಇರ್ತಾರೆ. ನೀವು ಪ್ರಮಾಣ ನೋಡ್ಕೊಂಡು ಬೆಲ್ಲ ಹಾಕ್ರಿ. ಬೆಲ್ಲ ಕುದ್ದ ನಂತರ ಇದಕ್ಕೆ ನಾವು ಒಂದೆರಡು ಗ್ಲಾಸ ಹಾಲು ಸೇರ್ಸಕತ್ತಿದ್ದೇವೆ ರೀ. ನೀವು ನೋಡ್ತಿರ್ಬೋದು, ಹಾಲು ಗಟ್ಟಿ ಹಾಲಿದ್ರೆ ಫ್ಯಾಟಿನ ಹಾಲು ಭಾಳ ಅಂದ್ರೆ ಭಾಳ ಚಲೋ. ಈಗ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಬಾದಾಮ, ಕಾಜು, ಕೊಬ್ಬರಿ, ಅದನ್ನೆಲ್ಲ ಇದಕ್ಕೆ ನಾವು ಹಾಲಿಗೆ ಸೇರ್ಸಕತ್ತೀನಿ ನೋಡ್ರಿ. ಹಿಂಗೆ ಹಾಲಿಗೆ ಸೇರಿಸಿ ಹಾಲು ಕುದಿಸೋದ್ರಿ. ಹಿಂಗೆ ಈಗ ನೀವು ನೋಡ್ತಿರ್ಬೋದು, ಅದೆಲ್ಲ ಪೇಸ್ಟ ಈಗ ನಾವು ಹಾಲಿಗೆ ಸುರಿದು ಬಿಟ್ರಿ. ಆ ಮಿಕ್ಸಿ ಒಳಗೆ ಲಾಸ್ಟ್ ಉಳ್ದಿತ್ತಲ್ಲ, ಸ್ವಲ್ಪ ನೀರು ಹಾಕಿ ಅದನ್ನು ಎಲ್ಲ ಇದಕ್ಕೆ ಹಾಕಿಬಿಡೋದ್ರಿ. ಹಿಂಗೆ ಹಾಕಿ ಇದನ್ನು ನಾವು ಕರೆಕ್ಟಾಗಿ ಲೋ ಫ್ಲೇಮ್, ಕಡಿಮೆ ಉರಿ ಇಟ್ಕೊಂಡು ನಾವು ಇದನ್ನು ಚಲೋದಂಗೆ ಹಿಂಗೆ ತಿರುಗಿಸ್ತಾ ಇರೋದು ರೀ. ಒಂದು 5-6 ನಿಮಿಷ ಹಿಂಗೆ ತಿರ್ಸೋದು. ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿ ಬರ್ತೈತಿ ಅದು. ಹಿಂಗೆ ಗಟ್ಟಿ ಬರೋ ತನಕ ನೀವು ಅದನ್ನು ತಿರುಗಿಸೋದು. ಈಗ ನಾವು ಅದಕ್ಕೆ ನಾವು ಬೆಲ್ಲದ ಪಾನಕ ಮಾಡಿ ಇಟ್ಟಿದ್ವಲ್ಲ, ಆ ಬೆಲ್ಲದ ಪಾನಕ ಇದಕ್ಕೆ ಸೇರಿಸಿ ಬಿಡೋದ್ರಿ. ಬೆಲ್ಲದ ಪಾನಕ ಸೇರಿಸ್ತಂದ್ರೆ ಕಲರ್ ಇನ್ನೂ ಮಸ್ತ್ ಬರ್ತೈತೆ ರೀ. ಇದನ್ನು ನಾವು ಮತ್ತೆ ಇನ್ನೊಂದು 2-3 ನಿಮಿಷ ತಿರುಗಿಸೋದ್ರಿ. ಹಿಂಗೆ ತಿರುಗಿಸ್ಬೇಕಾದ್ರೆ ಗ್ಯಾಸ್ ಫ್ಲೇಮ ಭಾಳ ಕಡಿಮೆ ಇರಲ್ರಿ, ಇಲ್ಲಂದ್ರೆ ಉಕ್ಕು ಚಾನ್ಸ್ ಇರ್ತೈತಿ. ಈಗ ನಮ್ಮದು ಉಕ್ಕಕ್ಕೆ ಬಂದಿತ್ತು, ನಾವು ಅದನ್ನು ಕಡಿಮೆ ಮಾಡಿಬಿಟ್ಟು ಇದಕ್ಕೆ ನಾವು ಏಲಕ್ಕಿ ಪುಡಿ ಸೇರಿಸಿಬಿಟ್ಟು ನೋಡ್ರಿ. ಏಲಕ್ಕಿ ಪುಡಿ ಹೆಂಗಪ್ಪ ಅಂತಂದ್ರೆ, ಏಲಕ್ಕಿ ಒಂದು ಮೂರ್ನಾಲ್ಕು ಬಿಸಿ ಮಾಡಿ ಸ್ವಲ್ಪ ಸಕ್ಕರೆ ತೊಗೊಂಡ ಅದನ್ನು ಮಿಕ್ಸಿ ಒಳಗೆ ಸಣ್ಣ ಮಾಡಿ ಇಟ್ಕೊಂಡಿದ್ದು, ಅದನ್ನು ಸೇರಿಸಿಬಿಟ್ಟು ಈಗ ಒಂದು ಪ್ಯಾನ್ ಒಳಗೆ ಒಂದು ಚಮಚೆ ದೇಶಿ ತುಪ್ಪ ತೊಗೊಂಡವ್ರು ನಾವು, ಜವಾರಿ ತುಪ್ಪ ಅಂತಾರೆ ನಮ್ಮ ಕಡೆ. ಆ ಜವಾರಿ ತುಪ್ಪ ತೊಗೊಂಡ ಆ ಜವಾರಿ ತುಪ್ಪ ಕರಗಿದ ನಂತರ ಸ್ವಲ್ಪ ಗೋಡಂಬಿ ಚೂರ, ಆಮೇಲೆ ಒಣ ದ್ರಾಕ್ಷಿ. ಈ ಗೋಡಂಬಿ ಐತಲ್ಲ, ಸ್ವಲ್ಪ ಬಂಗಾರದ ಬಣ್ಣ ಬರೋ ತನಕ ಇದನ್ನು ತುಪ್ಪದೊಳಗೆ ಹುರ್ಕೊಂಬಿಡೋದ್ರಿ. ನಂತರ ನಾವು ಇದಕ್ಕೆ ಒಣ ದ್ರಾಕ್ಷಿ ಸೇರಿಸೋದ್ರಿ. ಮೊದಲ ನೀವು ಒಣ ದ್ರಾಕ್ಷಿ ಸೇರಿಸಿರಂದ್ರೆ ಅದು ಭಾಳ ಬೆಂದು ಬಿಡ್ತೈತಿ. ಅದ್ರ ಸಲುವಾಗಿ ಲಾಸ್ಟಿಗೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡೋದು, ತೆಗೆದು ಇಳಿಸಿಟ್ಟು ಬಿಡೋದು. ಈಗ ನೋಡ್ತಿರ್ಬೋದು ನೀವು, ದ್ರಾಕ್ಷಿ ಕರೆಕ್ಟಾಗಿ ಉಬ್ಬಿದವ, ಗೋಡಂಬಿನೂ ಬಂಗಾರದ ಬಣ್ಣ ಬಂದವ. ಈಗ ತುಪ್ಪ, ಆ ಗೋಡಂಬಿ, ದ್ರಾಕ್ಷಿ ಏನಿತ್ತಲ್ಲ, ನಾವು ಪಾಯಸಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಇಲ್ಲಿಗೆ ನಮ್ದು ಪಾಯಸದ ಕಾರ್ಯಕ್ರಮ ಮುಗೀತ್ರಿ. ಈ ಪಾಯಸ ಯಾವ್ದಂತೇಳಿ ನಿಮಗೆ ಗೊತ್ತಾಗಿರ್ಬೋದು. ಈಗ ನಾವು ಮಾಡಿದ್ವಲ್ಲ, ಇದು ಯುಗಾದಿ ಹಬ್ಬದ ವಿಶೇಷ ಗಸಗಸೆ ಪಾಯಸ. ಭಾಳ ಸಿಂಪಲ್ಲಾಗಿ ಭಾಳ ಜಲ್ದಿ ಆಗುವಂಥ ರೆಸಿಪಿ ಐತಿ. ಮನೆ ಮಂದಿಗೆಲ್ಲ ಈ ಯುಗಾದಿ ಹಬ್ಬಕ್ಕೆ ಗಸಗಸೆ ಪಾಯಸ ಮಾಡಿ ಕೊಡೋದನ್ನು ಮರಿಬೇಡ್ರಿ. ನಾವಂತೂ ಇವತ್ತು ಮಾಡೀವಿ, ನಿಮ್ಮ ಮುಂದೆ ತಂದೀವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಯುಗಾದಿ ಹಬ್ಬಕ್ಕೆ ಈ ಗಸಗಸೆ ಪಾಯಸ ಮಾಡ್ತೀರಂತ ತಿಳಿದೀವಿ. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಕತಿ. ಮತ್ತು ಇದು ನೀವು ಎರಡು ಟೈಪ್ ಯೂಸ್ ಮಾಡ್ಬೋದು ರೀ. ಕೋಲ್ಡನ್ನು ಯೂಸ್ ಮಾಡ್ಬೋದು ಮತ್ತು ಬಿಸಿ ಬಿಸಿನೂ ಯೂಸ್ ಮಾಡ್ಬೋದು. ಕೋಲ್ಡ್ ಆದ್ರೆ ಸ್ವಲ್ಪ ಗಟ್ಟಿ ಆಕತಿ, ಬಿಸಿ ಬಿಸಿ ಆದ್ರೆ ಹಂಗೆ ನೀವು ಕುಡಿಬೋದು. ನೋಡಿರಿ, ನಾವು ಗ್ಲಾಸ್ ಒಳಗೆ ಸರ್ವ್ ಮಾಡಿ ಇಟ್ಕೊಂಡೀವಿ, ರುಚಿ ನೋಡ್ತೀವಿ. ನೀವು ಸ್ಕಿಪ್ ಮಾಡಲ್ದೆ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.